ಫ್ರೆಂಡ್ಸ್, ನಾವೀಗ ಇದ್ದೀವಿ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಶ್ರೀ ಕ್ಷೇತ್ರ mylara. ಈ mylara ದಲ್ಲಿ ಶ್ರೀ ಮಹಾ ಕಾರ್ಣಿಕೋತ್ಸವ ನಡೆಯುತ್ತೆ. ನೀವು ನೋಡ್ತಾ ಇರ್ಬೋದು, ಇನ್ನೂ ಇಲ್ಲೇನೋ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸಹಸ್ರಾರು ಲಕ್ಷಾನುಗಟ್ಟಲೆ ಭಕ್ತರು ಈ ಜಾಗದಲ್ಲಿ ತುಂಬ ತುಳುಕ್ತಾ ಇರ್ತಾರೆ. ಸೊ ಇನ್ನು ಇದನ್ನೆಲ್ಲ ಕಟ್ಟಿಗೆಯನ್ನು ಏನು ಕಟ್ ಕಟ್ತಾ ಇದ್ದಾರೆ. ಪೀಪಲ್ ಯಾರು ಕೂಡ ಇಲ್ಲಿ ಒಳಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಪೊಲೀಸ್ ಸರ್ಪಗಾವಲು ಇರ್ತದೆ. ಸತತ ಹನ್ನೊಂದು ದಿನಗಳ ಕಾಲ ಉಪವಾಸವನ್ನು ಮಾಡಿದ ಶ್ರೀ ರಾಮಪ್ಪಜ್ಜ ಗೊರವಜ್ಜನವರು ಇದೇ ಡೆಂಕನೆ ಮರಡಿಯಿಂದ ಇದೇ ಮಾರ್ಗದ ಮೂಲಕ ಕಾರ್ಣಿಕ ನುಡಿಯೋದಕ್ಕೋಸ್ಕರ ಈ ಜಾಗಕ್ಕೆ ಬರ್ತಾರೆ. ಈ ಜಾಗವು ಎಷ್ಟು ಪ್ರಸಿದ್ಧ ಪಡೆದಿದೆ ಅಂತ ಹೇಳಿದರೆ, ಇಡೀ ಕರ್ನಾಟಕದ ಜನತೆ ಅಂದರೆ ಸೂಜಿ ಬಿದ್ದರೂ ಸೌಂಡ್ ಆಗಲ್ಲ, ಆ ಥರ ಸೈಲೆಂಟಾಗಿ ಅವರೊಂದು ಕಾರ್ಣಿಕ ನುಡಿಗೋಸ್ಕರ ವೇಟ್ ಮಾಡ್ತಿರ್ತಾರೆ. ಇದು ಒಂದು ನಮ್ಮ ಭಾರತ ಇತಿಹಾಸದಲ್ಲಿ ಈ ಥರ ಒಂದು ಭಕ್ತಿ ಸಂಪ್ರದಾಯ ನಡೆ ನಡೀತಿರೋದು ಒಂದು ವಿಶೇಷ ಪದ್ಧತಿ ಅಂತಲೇ ಹೇಳ್ಬೋದು. ಈ ಕಾರ್ಣಿಕೋತ್ಸವ ಹೀಗೆ ವರ್ಷದಿಂದ ವರ್ಷಕ್ಕೆ ಭಕ್ತರನ್ನು ಆಕರ್ಷಿಸ್ತಾ ಇದೆ. ಈ ಒಂದು ಜಾಗ ಇಷ್ಟು ಈ ಏನು ಜಾಗ ಇದೆ ಅಲ್ಲ, ಈ ಜಾಗನೇ ಬಾ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಕಾರ್ಣಿಕ ವಂಶದ ಗೊರವಜ್ಜನವರ ವಂಶದ ಮತ್ತು ಇಡೀ ದೇವಸ್ಥಾನ ಕಮಿಟಿ ವತಿಯಿಂದ ಯಾರ ವಿ ಐ ಪಿಗಳು ಇರ್ತಾರೋ ಅಂಥವ್ರು ಮಾತ್ರ ಈ ಜಾಗದಲ್ಲಿ ಅವಕಾಶ ಮಾಡಿಕೊಡ್ಲಾಗ್ತದೆ. ಭಕ್ತರು ಭಕ್ತಿ ಭಾವದಿಂದ ಒಳಗೆ ಬರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಚಕ್ರವ್ಯೂಹ ರೀತಿಯಲ್ಲಿ ಅಷ್ಟೊಂದು ವೈಭವೀಕರಣದಿಂದ ಪೊಲೀಸ್ ಇಲಾಖೆಯಿಂದ ರಚನೆಯನ್ನು ಮಾಡಲಾಗಿದೆ. ಸೊ ಇದೇ ಒಂದು ಮುಖ್ಯ ಪಾಯಿಂಟ್ನಿಂದ, ಅಂದರೆ ಇದೇ ಒಂದು ಮುಖ್ಯ ಪ್ಲೇಸ್ನಿಂದ ಕಾರ್ಣಿಕದ ಗೊರವಜ್ಜನೆಯವರು ಸರಿಸುಮಾರು ಐದೂವರೆಗೆ ಕಾರ್ಣಿಕೋತ್ಸವವನ್ನು ನುಡಿತಾರೆ. ನೋಡ್ತಾ ಇರ್ಬೋದು, ನಾವು ಕಾರ್ಣಿಕ ಹೇಳುವ ಮುಖ್ಯ ಪಾಯಿಂಟ್ ಎಲ್ಲಿ ಗೊರಪಜ್ಜ ರಾಮಪ್ಪಜ್ಜ ಗೊರಪಜ್ಜನವರು ಕಾರ್ಣಿಕವನ್ನು ನುಡಿತಾರಲ್ಲ, ಆ ಆ ಜಾಗದಲ್ಲೇ ಇದ್ದೀವಿ. ಈ ಒಂದು ಒಂದು ದಿನ ಮುಂಚೆ ಇಲ್ಲಿ ಕಾರ್ಣಿಕದ ಒಂದು ದಿನ ಮುಂಚೆ ಇಲ್ಲಿ ಇದೇ ಜಾಗದಲ್ಲಿ ಒಂದು ಆ ಬಿಲ್ಲನ್ನು ಪೂಜೆ ಮಾಡುವ ಗೊರಪಜ್ಜನವರ ಬಿಲ್ಲನ್ನು ಇಲ್ಲೇ ಇಡಲಾಗಿರುತ್ತೆ. ಸೊ ಇದೇ ಜಾಗದಿಂದ ಗೊರಪಜ್ಜನವರು ಮೈಲಾರಲಿಂಗೇಶ್ವರನ ಕಾರ್ಣಿಕವನ್ನು ನುಡಿತಾರೆ. ಯಾವಾಗ ಗೊರಪಜ್ಜನವರು ಆ ಬಿಲ್ಲನ್ನು ಹಿಡ್ಕೊಂಡು ಸದ್ದಲೇ ಅಂತ ಹೇಳ್ತಾರೆ, ಆ ಟೈಮಲ್ಲಿ ಒಂದು ಸೂಜಿ ಬಿದ್ದರೂ ಕೂಡ ಸೌಂಡ್ ಬರಲ್ಲ, ಅಷ್ಟು ಸೈಲೆಂಟ್ ಆಗಿರ್ತಾರೆ. ಯಾಕಂದರೆ ಆ ಕಾರ್ಣಿಕದ ಗೊರವಜ್ಜನವರು ನುಡಿಯುವ ಆ ಒಂದು ನುಡಿಗಾಗಿಯೇ ಇಡೀ ಕರ್ನಾಟಕದ ಜನತೆ ಮೈಲಾರಲಿಂಗೇಶ್ವರನ ಪ್ರತಿ ಭಕ್ತರು ಕೂಡ ಅದಕ್ಕೋಸ್ಕರನೇ ಕಾಯ್ತಿರ್ತಾರೆ. ಅದಕ್ಕೋಸ್ಕರನೇ ಆ ಒಂದು ಸೂಜಿ ಬಿದ್ದರೂ ಕೂಡ ಸೌಂಡ್ ಆಗಲ್ಲ. ಇದೊಂದು ಮೈಲಾರಲಿಂಗೇಶ್ವರನ ದಿವ್ಯ ಶಕ್ತಿನಂತಲೇ ಹೇಳ್ಬೋದು.